Hi, good morning. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ವ್ಲಾಗ್ ಬೇಗನೆ ಸ್ಟಾರ್ಟ್ ಮಾಡ್ತಿದ್ದೆ. ಇವತ್ತಿನ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಇವಾಗ ನಾನು ಅಮ್ಮ ಕಟ್ಟಿಗೆ ತರೋಕೆ ಹೋಗ್ತಾ ಇದ್ವಿ.
ನಾನು ಯಾವತ್ತು ನಾನೊಬ್ಬಳೇ ಒಂಟಿ ಸಲಗ ಥರ ಮಾಡ್ತೀನಲ್ಲ. ನಾನು ಯಾಕೆ ಇಚ್ಚೋದಿಯ ಜಾಸ್ತಿ ನಗಾಡೋದು? ಬೇಡ. ನಾನು ಕಾಸ್ ನಗಾಡೋದು ಹಿಂಗಾಗ್ಬಿಡುತ್ತೆ.
ಇವಾಗ ನಮ್ಮದು ಕಟ್ಟಿಗೆ ಎಲ್ಲ ಆಯಿತು. ಇನ್ನು ಕಟ್ಟಿಗೆ ತಗೊಂಡು ಮನೆಗೆ ಹೋಗೋದು. ಅಲ್ಲೇ ರಾಮಪತ್ರೆದು ಕಾಯಿ ಬಿದ್ದಿತ್ತು ಎರಡು, ಅದು ಸಿಕ್ತು. ಅದನ್ನ ನಾನು ನಿಮಗೆ ತೋರಿಸುವಂತ ತೋರಿಸ್ತಾ ಇದ್ದೆ ನೋಡಿ ಇಲ್ಲಿ. ಇದು ಚಿಗುರಿದು, ಇನ್ನೂ ಬೆಳಿಬೇಕು. ಇದಕ್ಕೆ ತುಂಬ ರೇಟ್ ಇದೆ, ಇದನ್ನೆಲ್ಲ ಮಾರ್ತಾರೆ. ಇದು ಹೊಲದಲ್ಲೆಲ್ಲ ಆಗುತ್ತೆ, ನಮ್ಮ ಸೈಡೆಲ್ಲ ಇದೆ ಇದು. ಇದು ಇನ್ನು ಅಷ್ಟು ಕಲ್ಲರ್ ಆಗಿಲ್ಲ, ಯಾಕಂದರೆ ಇದು ಇನ್ನೂ ಬೆಳಿಬೇಕು. ಇನ್ನೇನೋ ತಿಂದಾಕಿತ್ತು ಅರ್ಧ ನೋಡಿ ಹೋಗಿದೆ. ಒಳಗಿರೋದು ಅದ್ರ ಬೀಜ.
ಏಯ್ ಕಣ ಇದೆ ಕಾಜಲ್. ನಮ್ಮನೆ ಕಾಜಲ್ ಅಂದ್ರೆ ಇವಳೆ. ಕಾಜಲ್ ಕಾಜಲ್ ಅಂದ್ರೆ ಇವಳೆ. ತೋರ್ಸೆ ನಿನ್ನ ಬ್ಯೂಟಿನ. ಯಾವ ಬ್ಯೂಟಿ ಇದು? ಯಾವ ಕಾಜಲ್ ಇದು?
ಬನ ಕಣೆ ಕಾಜಲ್.
ಅವನು ಮೈ ತುಂಬ ಕರಿ ಇದೆ, ಕಾಜಲ್ ಹಚ್ಕೊಂಡಿದ್ದ ಅವ. ಇವಳು ಕಣ್ಣಿಗೆ ಕಾಡಿಗೆ ಹಚ್ಕೊಂಡ್ರೆ ಅವ ಮೈ ತುಂಬ ಕಾಜಲ್.
Black and white beauty ಅವ. ಕರಡಿ ಬಿಡ ಮತ್ತೊಬ್ಬ ಬಂದ.
ಬಂದ. ಇಷ್ಟೊತ್ತು ಎಲ್ಲೋ ಇದೆ, ಎಲ್ಲಿಗೋ ಇದೆ.
ಲಾಸ್ಟ್ ಫೈನಲ್ ಸೌದಿ ಹೊರಿ ಆತ್ತ ಆತ್ತಂಬತಿ ಲಾಸ್ಟಿಗೆ ಬಂತ ರೆಡಿ.
ಒಬ್ಳು ಬಾರ್ಲ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night.
ಇವಾಗ ನಾವು ಸೌದಿಗೆ ಹೋಗಿ ಬಂದ್ವಿ. ಇನ್ನು ಅಡುಗೆ ಮಾಡಬೇಕು. ಇವತ್ತು ಸಾಂಬಾರಿಗೆ ಇಲ್ಲಿ ವಿಟಮಿನ್ ಸೊಪ್ಪಿದೆ, ಅದನ್ನ ತಗೊಂಡು ಹೋಗುವ ಅಂತ ಬಂದೆ ನಾನು. ಇವತ್ತಿನ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಇಲ್ಲಿದೆ ಅಲೆ ಇದೆ ವಿಟಮಿನ್ ಸೊಪ್ಪು ನೋಡಿ, ಸ್ವಲ್ಪ ಇದೆ, ಅದನ್ನೇ ಇವಾಗ ತಗೊಂಡು ಹೋಗುವ. ಇಷ್ಟು ವಿಟಮಿನ್ ಸೊಪ್ಪು ಸಿಕ್ತು. ಇವಾಗ ಬೇವಿನ ಸೊಪ್ಪು ತಗೊಂಡು ಹೋಗಬೇಕು ಸಾಂಬಾರಿಗೆ, ಆಮೇಲೆ ಬರಲಿಕ್ಕಾಗೋದಿಲ್ಲ.
And it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop.
ಎಂತ ಹೆಸರು ಕಡಲೆ ಅವಡೆ.
ಇಲ್ಲಿ ಇವತ್ತು 3 ಥರದ್ದು ಕಾಳುಗಳನ್ನು ಹಾಕಿ ಸಾಂಬಾರು ಮಾಡುವ ಅಂತ, ಇದಕ್ಕೆ ವಿಟಮಿನ್ ಸೊಪ್ಪು ಮತ್ತು ನುಗ್ಗೆ ಸೊಪ್ಪನ್ನ ಕೂಡ ಸೇರಿಸಿ ಸಾಂಬಾರು ಮಾಡುವ ಅಂತ ಇವಾಗ ಕಾಳುಗಳನ್ನು ಮೊಳಕೆ ಕಟ್ಟಿ ಇಟ್ಟಿದ್ರು. ಇಲ್ಲಿ ನಾನು ನುಗ್ಗೆ ಸೊಪ್ಪು ಹಾಕಿ ವಿಟಮಿನ್ ಸೊಪ್ಪನ್ನ ಕ್ಲೀನ್ ಮಾಡಿ ಇಟ್ಟಿದ್ದೆ. ಹಾಗೆ ಇದರ ಜೊತೆಗೆ ತೊಗರಿ ಬೇಳೆನ ಕೂಡ ಆ್ಯಡ್ ಮಾಡ್ತಾ ಇದ್ವಿ. ತೊಗರಿ ಬೇಳೆ ಹಾಕಿದರೆ ಸಾಂಬಾರು ಸ್ವಲ್ಪ ತಿಕ್ಕಾಗಿರುತ್ತೆ, ಇಲ್ಲ ಅಂದರೆ ನೀರು ನೀರು ಥರ ಇರುತ್ತೆ. ಅದಕ್ಕೋಸ್ಕರ ತೊಗರಿ ಬೇಳೆನ ಸಪ್ರೇಟಾಗಿ ಬೇಯಿಸ್ಕೊಂಡು ಇಟ್ಕೊಂಡಿದ್ವಿ. ಅದನ್ನ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಸ್ಮ್ಯಾಶ್ ಮಾಡ್ಕೋಬೋದು. ಹಾಗೆ ಇವಾಗ ತೊಗರಿ ಬೇಳೆನ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ವಿ. ಇವಾಗ ತೊಗರಿ ಬೇಳೆ ಬೇಯಿಸಿದ ಪಾತ್ರೆಯಲ್ಲಿ ಇವಾಗ ಕಾಳುಗಳನ್ನು, ಸೊಪ್ಪನ್ನು ಹಾಗೆ ತರಕಾರಿಯಲ್ಲಿ ಈರುಳ್ಳಿ ಮತ್ತು ಬೀಟ್ರೋಟ್ನ ಹಾಕ್ತಾಯಿದ್ವಿ. ನಿಮಗಿಷ್ಟ ಬಂದು ಯಾವ ತರಕಾರಿಯಾದ್ರು ಹಾಕ್ಬೋದು. ನಮ್ಮ ಮನೇಲಿ ಬೀಟ್ರೋಟ್ ಇರೋದ್ರಿಂದ ಬೀಟ್ರೋಟ್ನ ಕೂಡ ಹಾಕ್ತಾಯಿದ್ವಿ. ಇವಾಗ ಅದನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ಕಾಳುಗಳು ಬೇಯೋಕ್ಕೆ ತುಂಬ ಹೊತ್ತು ಬೇಕಾಗುತ್ತೆ, ಅದರಿಂದ ತರಕಾರಿನೂ ಕೂಡ ಅದ್ರ ಜೊತೆನೇ ಹಾಕಿ ಬೇಯಿಸ್ಕೊಳ್ಳುವ ಅಂತ.
Our Hearts beat to the city streets. We began to feel the fire. We rise like tall buildings as the chemicals, they take us higher.
ಇಲ್ಲಿ ಕಾಳು ಸೊಪ್ಪೆಲ್ಲ ಬೇಯ್ತಾ ಇದೆ. ಇದಕ್ಕೆ ಇವಾಗ ತರಕಾರಿನೂ ಕೂಡ ಆ್ಯಡ್ ಮಾಡಿದ್ವಿ. ಆವಾಗಲೇ ತೆಗೆದಿಟ್ಟ ತೊಗರಿ ಬೇಳೆನೂ ಕೂಡ ಇವಾಗ ಆ್ಯಡ್ ಮಾಡ್ತಾ ಇದ್ವಿ. ಇದು ಬೇಯುತ್ತಿರುವಾಗಲೇ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು, ಸಿಹಿ, ಹುಳಿನೆಲ್ಲ ಆ್ಯಡ್ ಮಾಡಿದ್ವಿ. ಅದನ್ನ ನಾನು ತೋರಿಸ್ಲಿಲ್ಲ. ಇಲ್ಲಿ ಇವಾಗ ರಸಂ ಪೌಡ್ರನ್ನ ಆ್ಯಡ್ ಮಾಡ್ತಾ ಇದ್ವಿ. ಇವತ್ತು ನಾವು ಯೂಸ್ ಮಾಡಿದ್ದ ರಸಂ ಪೌಡರ್ ಕುಂದಾಪುರ ರಸಂ ಪೌಡರ್ ಇದೆ ಪ್ಯಾಕೆಟ್ ನೋಡಿ. ಇದು ತುಂಬ ಖಾರ ಇದೆ, ಅದಕ್ಕೋಸ್ಕರ ನಾವು ಸ್ವಲ್ಪನೇ ಯೂಸ್ ಮಾಡಿದ್ವಿ. ಇಲ್ಲಿ ಸಾರು ಆಲ್ಮೋಸ್ಟ್ ರೆಡಿ ಆಗ್ತಾ ಇದೆ. ಇಲ್ಲಿ ಇವಾಗ ಒಗ್ಗರಣೆಗೆ ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಹಾಗೆ ಒಣಮೆಣಸಿನ್ಕಾಯಿ, ಜೀರಿಗೆ, ಸಾಸಿವೆನ ಎಲ್ಲ ಹಾಕಿ ಇಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ವಿ. ಒಗ್ಗರಣೆ ಹಾಕಿದರೆ ಸಾಂಬಾರು ರೆಡಿ ಆಗುತ್ತೆ.
The night's young and it's just begun as she puts her hand in mine.
ಇವಾಗ ಸಾಂಬಾರು ರೆಡಿಯಾಗಿದೆ. ಮೊಳಕೆ ಕಾಳು ಸೊಪ್ಪು ಸಾರು ರೆಡಿ. ಇನ್ನು ಊಟ ಮಾಡೋದು. ಇವಾಗ ನಾನು ಊಟ ಮಾಡ್ತಾ ಇದ್ದೆ. ಇವತ್ತು ಸ್ಪೆಷಲ್ ಅಂದರೆ ಬೀಟ್ರೋಟ್ ಪಲ್ಯ ಹಾಗೆ ಸೊಪ್ಪಿನ ಸಾರು. ಇನ್ನು ಊಟ ಮಾಡಿ ಮತ್ತೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ಸಿಗ್ತೆ.
Our hearts beat to the city streets. We began to feel the fire. We rise like tall buildings as the chemicals.
Friends, ಇವಾಗ ನಾನು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೆ. ಊಟ ಮಾಡಿ ಆದಮೇಲೆ ಮಲ್ಕೊಂಡೆ ನಾನು ಸ್ವಲ್ಪ ಹೊತ್ತು. ಇವಾಗ ಎದ್ದು ವ್ಲಾಗ್ನ ಎಂಡ್ ಮಾಡ್ತಿದ್ದೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.